Hi guys, welcome back to my new vlog. ಈ ರಾತ್ರಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರಾ? ಎಸ್ ಗೈಸ್, ನಾನೊಂದು ಆಲೆಮನೆ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಆ ಊರಿಗೆ ಹೋಗಿದ್ದೆ. ನಾನು ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಕೂಡ ಮಾಡಿದ್ದೀನಿ. ನೀವು ನೋಡದೆ ಹೋದರೆ ನನ್ನ ನಾಲ್ಕನೇದೋ ಐದನೇದೋ ವಿಡಿಯೋದಲ್ಲಿ ಆಲೆಮನೆ ಇದೆ. ಸೊ ಅದೇ ಈ ಊರಿಗೆ ಮತ್ತೆ ಹೋಗ್ತಾ ಇದ್ದೀವಿ. ಎಸ್ ಗೈಸ್, ನಾವು ಮತ್ತೆ ನೀಚೋಡಿ ಕಡೆ ನಮ್ಮ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಅಲ್ಲಿ ಆಲೆಮನೆ ಹಬ್ಬ ಮತ್ತು ಈ ವರ್ಷ ಕೂಡ ಮಾಡಿದ್ದಾರೆ. ಎಸ್, ನಾವು ಹೋಗೋ ಹೊತ್ತಿಗೆ ಸುಮಾರೊಂದು 7:30 ಆಗಿತ್ತು, 7:30 ಆಗಿತ್ತು. ಜನ ಜಂಗುಳಿ, ಮಿನಿ ಜಾತ್ರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಜನ ಸೇರಿದ್ದಾರೆ ಗೈಸ್ ಅಲ್ಲಿ. ಒಂಥರ ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ಚೆನ್ನಾಗೇ ಮಾಡಿದ್ದಾರೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇತ್ತು. ಸುಮಾರು ಹಾಡೆಲ್ಲ ಹೇಳಿದರು, ಡ್ಯಾನ್ಸ್ ಕೂಡ ಮಾಡಿದರು ಅಲ್ಲಿನ ಊರಿನ ಮಕ್ಕಳೆಲ್ಲ. ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ವಿಧ ವಿಧ ಬಗೆಯ ತಿಂಡಿಗಳು ಕೂಡ ಇದ್ವು. ಸೊ ಇಲ್ಲಿ ಕಬ್ಬು ಮಿಷನಿಗೆ ಕೊಡ್ತಾ ಇದ್ದಾರೆ. ಇವರು ವರ್ಷ ವರ್ಷ ಆಲೆಮನೆ ಹಬ್ಬ ಅಂತ ಮಾಡ್ತಾರೆ. ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಟ್ಟಿದ್ರು. ಸೊ ಹಾಡು ಹೇಳಿದ್ರು ಸ್ವಲ್ಪ ಜನ, ಸ್ವಲ್ಪ ಜನ ಡ್ಯಾನ್ಸು ಮಾಡಿದರು ಅದೇ ಊರಿನ ಮಕ್ಕಳು. ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು, ಖುಷಿನೂ ಆಯಿತು. ಕಬ್ಬಿನ ಹಾಲು ಎಷ್ಟು ಬೇಕಾದ್ರೂ ಕುಡಿಬಹುದು ಅಲ್ಲಿ. ಸೊ ಈ ವರ್ಷ ಒಂದು ಬ್ಯಾನರ್ ಹಾಕಿದ್ರು ಅಲ್ಲಿ, ಏನಪ್ಪ ಅಂತ ಅಂದರೆ ಕಬ್ಬಿನ ಹಾಲು ಕುಡಿಲಿಕ್ಕೆ ಎಷ್ಟು ಬೇಕಾದ್ರೂ ಕುಡಿಬೋದು, ಬಾಟಲ್ಗಳಲ್ಲಿ ತುಂಬ್ಕೊಂಡು ಹೋಗೋಂಗಿಲ್ಲ ಅಂತ. ಏನಕ್ಕೆ ಹಾಕಿದ್ದಾರೆ ಅಂತಂದರೆ ಲಾಸ್ಟ್ ಇಯರ್ ಒಂದು ಇನ್ಸಿಡೆಂಟ್ ನಡೆದಿತ್ತು ಗೈಸ್. ಏಕೆ ಅಂತಂದರೆ ಸಿಕ್ಕಾಪಟ್ಟೆ ಜನ ಬಾಟಲ್ಗಳಲ್ಲಿ ತುಂಬ್ಕೊಂಡು ಹೋಗೋರೆ ಜಾಸ್ತಿ ಜನ ಆಗಿಬಿಟ್ಟಿದ್ರು. ಸೊ ಅಲ್ಲಿ ಕುಡಿಲಿಕ್ಕೆ ಹಾಲು ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನಾವೆಲ್ಲ ಲಾಸ್ಟ್ ಇಯರ್ ಸರಿಯಾಗಿ ಕಬ್ಬಿನ ಹಾಲು ಕುಡಿದೇ ಇರಲಿಲ್ಲ. ಮತ್ತು ಅಲ್ಲಿನ ಜನನೂ ಕುಡಿಯೋಕ್ಕೆ ಆಗಿರಲಿಲ್ಲ. ಯಾಕೆ ಅಂತಂದರೆ ಬಾಟಲ್ಗಳಲ್ಲಿ ತುಂಬಿಸ್ಕೊಂಡು ಹೋಗೋರೆ ಜಾಸ್ತಿ ಆಗಿದ್ರು.
ಸೌಮ್ಯಕ್ಕ ಹಾಯ್ ಹಾಯ್ ಮಾಡು.
ನಮ್ಮೂರ್ಲ ಆಲೆಮನೆ ಹಬ್ಬ.
ನೀಚೋಡಿ.
ನೀಚಡಿ ನೀಚಡಿ.
ಹಾಯ್ ಮಾಡ. ನಿಮ್ಮಮ್ಮ ಬಾರ್ತಾ ಇದ್ದಾಳೆ.
ಅಲಗೆ ತೇಲಿ ಬಂದಳು ಚಾವರಿ ಚಾವರಿ.
ಮತ್ತು ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದರು. ಲಾಸ್ಟ್ ಇಯರು ಹೀಗೆ ಮಾಡಿದ್ರು. ಟೇಬಲು ಕುರ್ಚಿ ಎಲ್ಲ ಹಾಕಿ ಕುತ್ಕೊಂಡು ತಿಂಡಿ ತಿನ್ನುವಂಥ ವ್ಯವಸ್ಥೆ ಕೂಡ ಲಾಸ್ಟ್ ಇಯರು ಮಾಡಿದರು, ಈ ವರ್ಷವೂ ಮಾಡಿದರು. ಸೊ ಚೆನ್ನಾಗಿತ್ತು.
ತೆರೆದಿದೆ ಮನೆ ಓ ಬಾ ಅತಿಥಿ. ತೆರೆದಿದೆ ಮನೆ ಓ ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಬಾಳಿಯ ಹೊಸ ಬಾಳನು ತಾ ಅತಿಥಿ. ಅವರೂಪದೊಳು ಬಂದರು ಸರಿಯೇ, ಅವವೇಷದೊಳು ನಿಂತರು ಸರಿ, ಅವರೂಪದೊಳು ಬಂದರು ಸರಿಯೇ, ಅವವೇಷದೊಳು ನಿಂತರು ಸರಿ, ನೇಸರುದಯದೊಳು ಬಗೆಯ ಬಾ ತಿಂಗಳ.
ಗೈಸ್, ಆಲೆಮನೆ ಹಬ್ಬ ಅಂದರೆ ಕೇಳಬೇಕಾ? ವೆರೈಟಿ ವೆರೈಟಿ ತಿಂಡಿ ಮಾಡಿದ್ರು. ಎರಡು ಥರ ಮಂಡಕ್ಕಿ, ಖಾರ ಶೇವು, ಶೇಂಗಾ, ಕೋಸಂಬರಿ, ಜೊತೆಗೆ ಉಪ್ಪಿನಕಾಯಿ ಕೂಡ ಇತ್ತು ಗೈಸ್. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತೆಲ್ಲವು. ಬಿಸಿ ಬಿಸಿ ಮೆಣಸಿನ್ಕಾಯಿ ಬೋಂಡ ಕೂಡ ಇತ್ತು ಗೈಸ್. ಬಿಸಿ ಬಿಸಿ ತಂದು ಹಾಕಿದ್ರು ನೋಡಿ, ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ಗ್ರಾಮದವರೇ ಎಲ್ಲ ಮಾಡಿದ್ದು ಎಲ್ಲ ಸೇರಿ. ಯಾವುದೇ ಹೋಟೆಲಿಂದ ಇಲ್ಲಿ ತಿಂಡಿ ತಿನಿಸುಗಳನ್ನು ತರೋದಿಲ್ಲ ಗೈಸ್, ಅವರೇ ಪ್ರಿಪೇರ್ ಮಾಡಿ ಅಲ್ಲಿ ಮಾಡ್ತಾರೆ, ಕೊಡ್ತಾರೆ. ನೋಡಿ ಗೈಸ್, ಎಷ್ಟು ಬೇಕಾದ್ರೂ ತಿನ್ನಬಹುದು. ಅದೊಂದು ತುಂಬ ಖುಷಿ ವಿಷಯ. ತುಂಬ ಖುಷಿಯಿಂದ ಮಾಡ್ತಾರೆ ಗೈಸ್ ಇವರಲ್ಲಿ ಆಲೆಮನೆ ಹಬ್ಬನ. ಬೇರೆ ಬೇರೆ ಊರಲ್ಲೂ ಮಾಡ್ತಾರೆ, ಬಟ್ ನಾನಿದು ಎರಡನೇ ಮೂರನೇ ವರ್ಷ ಹೋಗ್ತಾ ಇರೋದು. ಹಾಗಾಗಿ ಆ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಡೆಲ್ಲ ನಡೀತಾ ಇತ್ತು. ಸೊ ಈ ಕಡೆ ತಿಂಡಿ ತಿನಿಸುಗಳು ನಡೀತಾ ಇತ್ತು. ಒಂದು ಕಡೆ ಕಬ್ಬಿನ ಹಾಲು ಕೂಡ ಕೊಡ್ತಾಯಿದ್ರು. ಸೊ ಕಬ್ಬಿನ ಹಾಲಿನ ಸವಿತಾ, ಹಾಡು ಕೇಳ್ತಾ, ತಿಂಡಿ ತಿಂತಾ, ಆಹಾ, ಆ ಮಜಾನೇ ಬೇರೆ ಅಲ್ವಾ ಗೈಸ್. ಸಖತ್ತಾಗಿತ್ತು ಮಾತ್ರ. ಸುಮಾರೊಂದು 10:30 ತನಕ ಇರುತ್ತೆ ಅಂತ ಹೇಳಿದರು ಅಲ್ಲಿ. ಸೊ ನಾವು 10:30 ತನಕ ಇರಲಿಲ್ಲ, ನಾವು ಒಂದು 10 ಗಂಟೆಗೆ ಮನೆಗೆ ಬಂದುಬಿಟ್ವಿ. ಹಾಗಾಗಿ
ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ, ಹೊಸ ಅತಿಥಿ.
ಇಷ್ಟೇ, ವರ್ಷ ವರ್ಷ ನೀವು ಮಾಡಿ ಈ ತರ ನಮ್ಮನ್ನು ಕರೆಯೋದು ಬೇಡ, ನಾವು ಬಂದು ಬಿಡ್ತೇವೆ. ಗಂಡ ಹೆಂಡತಿ ಮಕ್ಕಳು ಎಲ್ಲ ಸೇರಿ ಬರ್ತೇವೆ, ಆಯ್ತಾ? ಆನಂದವಾಗಿ ಇದನ್ನ ಹಂಚಿಕೊಳ್ಳೋಣ ಅಂತ ಹೇಳ್ತಾ, ಮೊಟ್ಟ ಮೊದಲದಾಗಿ ನೀಚೋಡಿ ಗ್ರಾಮಸ್ಥರಿಗೆ ನಾನು ನನ್ನ ಈ ಒಂದು ಸಭೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗಾದ್ರೆ ಈ ಆಲೆಮನೆ ಹಬ್ಬ ಯಾಕೆ ಬೇಕು? ಆಲೆಮನೆ ಹಬ್ಬದ ಮಹತ್ವ ಏನು? ಇದನ್ನು ಬಹುಶಃ ನಾವು ಅನ್ಕೊಂಡ್ರೆ ಉತ್ತರ ಭಾರತದಲ್ಲಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಬೆಳಿಗ್ಗೆ 2 ಇಡ್ಲಿ, ಕೇಸರಿ ಬಾತು ಅಥವಾ ಸ್ವೀಟ್ ಏನಾದ್ರು ತಿಂತಾರೆ. ಆದ್ರೆ ಅದೇ ದಕ್ಷಿಣ ಭಾರತದವರು ಯೋಚನೆ ಮಾಡಿದ್ರು, ನಮ್ಮ ಹೆಂಡತಿಗೆ ತೊಂದರೆ ಕೊಡೋದು ಬೇಡ, ಕೇಸರಿ ಬಾತು ಹಲ್ವಾ ಗಿಲ್ವಾ ಮಾಡೋದು ಬೇಡ, ಇಷ್ಟಿಷ್ಟು ಬೆಲ್ಲ ಹಾಕೊಂಡು ತಿಂದು ಬಿಟ್ರೆ ಇಡ್ಲಿ ಜೊತೆಗೆ ಆಗೋಯ್ತು, ಸ್ವೀಟ್ ಹೊಟ್ಟೆಗೆ ಹೋಯ್ತು. ನೋಡಿ ಎಂತ ಸಿಂಪಲ್ ಲಾಜಿಕ್ ಅನ್ನ ನಮ್ಮ ಹಿಂದಿನ ಹಳೆಯರು.
ಹಾಯ್ ಮಾಡೆ, ಬೋಂಡ ಬಡಿಸ್ತಾ ಇದ್ದೆ ಸೌಮ್ಯಕ್ಕ.
ಚೆನ್ನಾಗಿಟ್ಕೊಳ್ಬೇಕು.
ಪ್ರತೀಕ್ಷಾ ಹಾಯ್.
ನಾನು ಅದಕ್ಕಾಗಿ ತಾಯಿಂದ್ರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಚಂದವಾಗಿರ್ಬೇಕು. ಅದ್ರ ಬಗ್ಗೆ ನಾವೆಲ್ಲರೂ ಗಮನಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನಗೆ ಈ ವೇದಿಕೆಯಲ್ಲಿ ಹೋ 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 ಕೊಡಗು ಸೀಮೆಯಲ್ಲಿ ಹುಟ್ಟಿನಿ ಬಾರವ್ವ, ಶ್ರೀರಂಗ ನಾಗುಡಿ ಸುತ್ತೀನಿ ಬಾ, ಶ್ರೀರಂಗನ ಗುಡಿ ಸುತ್ತೀನಿ ಬರುವಾಗ ಮಳೆಗಿಂತ ಮುಂದಾಗಿ ಬಾರೆ ಕಾವೇರಿ.
ಮೆಣಸಿನ್ಕಾಯಿ ಬೋಂಡ.
ಓ ಹೋ ಬೆಳ್ಳಾನೆ ಕಾವೇರಿ ಬಳಕುತ್ತ ಬಾರವ್ವ, ಇಲ್ಲೆಲ್ಲ ಬೆಳದಿರುವ ಬೆಳದಿಂಗಳು, ಇಲ್ಲೆಲ್ಲ ಬೆಳದಿರುವ ಬೆಳದಿಂಗಳ ಬೆಳಕಲ್ಲಿ ಹಳ್ಳಿಯ ಬಯಲಾಗೆ ಬಿರಿ ಬಿರಿ ನಿಳಿದು, ಹಳ್ಳಿಯ ಬಯಲಾಗೆ ಬಿರಿ ಬಿರಿ ನಿಳಿದು. ಎಲ್ಲರಿಗೂ ನಮಸ್ಕಾರ.
ಮತ್ತೆ ಫ್ರೆಂಡ್ಸ್ ಸಿಕ್ಕಿದಾರ ಶ್ರುತಿ ಇಲ್ಲಿ, ಅವ್ರದೇ ಊರು ನೀಚೋಡಿ. ಅವ್ರ ಊರಿಗೆ ಬಂದಿದೀವಿ ನಾವು ನೀಚೋಡಿಗೆ. ಶ್ರುತಿ ಅಂತ ಅವಳು ಹಾಡು ಕೇಳಿದ್ರೆ ನೀವು ಫಸ್ಟ್ ಹಾಕಿದೀನಿ.
ಆಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ,
ಹರಿಯುವಂತೆ ಕಲ್ಲು ಕೂಡ ಕರಗುವಂತೆ ತಾಳಕ್ಕೆ ಕುಣಿರು ನಲಿರು ರಾಗಕ್ಕೆ. ಹಾಡ್ತೀರಾ? ಹಾಡ್ತೀರಾ? ಹಾಡು ಸಂತೋಷಕ್ಕೆ Everybody ಕುಣಿರು, ತಾಳಕ್ಕೆ ಕುಣಿರು, ನಲಿರು, ರಾಗಕ್ಕೆ ನಲಿರು, ನನ್ನ ಎಲ್ಲ ಕ್ಲಾಸ್ ಮಾಡುವುದಾ? ಹಾಡು ಸಂತೋಷಕ್ಕೆ.
ಮತ್ತು ಆವಾಗ ಹೇಳ್ದಂಗೆ ಅದೇ ಊರಿನ ಮಕ್ಕಳು ನಾವೇನು ಕಮ್ಮಿ ಅಂತ ಸಖತ್ತಾಗಿ ಸ್ಟೆಪ್ ಹಾಕಿದರು. ಕೆಲವೊಂದು ರೀಲ್ಸ್ ಹಾಡುಗಳಿಗೆ ಸ್ಟೆಪ್ ಹಾಕಿದರು ಮತ್ತು ಕೆಲವೊಂದು ಸಿನಿಮಾ ಹಾಡುಗಳಿಗೂ ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಅವರೊಂದು ಐದಾರು ಜನ ಮಕ್ಕಳು, ಅದೇ ಊರಿನ ಮಕ್ಕಳು ಡ್ಯಾನ್ಸ್ ಮಾಡಿದ್ದಿದ್ದು. ಮಕ್ಕಳು ಡ್ಯಾನ್ಸ್ ಅಂದರೆ ಹಾಗೆ ಅಲ್ವಾ, ನೋಡೋಕ್ಕೊಂಥರ ಖುಷಿ. ಎಸ್, ಕೆರೆ ಸುತ್ತ ಆ ಕಡೆ ಈ ಅಕ್ಕಪಕ್ಕ ಎರಡು ಕಡೆಗೂ ಲೈಟಿಂಗ್ಸ್ ಅಂತೂ ಭರ್ಜರಿ ಹಾಕಿದ್ರು ನೋಡಿ, ನೀವೇ ನೋಡಬಹುದು ಲೈಟಿಂಗ್ಸು. ಒಂದು Weekend ಲ್ಲಿ ಸುಂದರ ಸಂಜೆ ಅಂತಲೇ ಹೇಳ್ಬೋದು. ನಾವು ಒಂದು 7:30ಗೆ ಹೋಗಿ ಒಂದು 10 ಗಂಟೆಗೆ ರಿಟರ್ನ್ ಬಂದ್ವಿ. ಅವಾಗ ಹೇಳ್ದಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ. ಆ ಕಡೆನೂ ಲೈಟ್ ಹಾಕಿದ್ದಾರೆ, ಈ ಕಡೆನೂ ಲೈಟ್ ಹಾಕಿದ್ದಾರೆ, ಸಖತ್ತಾಗಿತ್ತು. ಜನನೂ ಸಿಕ್ಕಾಪಟ್ಟೆ ಜನ ಬಂದಿದ್ರು. ನೀವು ವೆಹಿಕಲ್ ನೋಡ್ಬೋದು ಪಾರ್ಕಿಂಗು. ಸೊ ಆಲ್ರೆಡಿ ಇದು ನಾನು ವೀಡಿಯೋ ಶೂಟ್ ಮಾಡಿದ ಒಂದು 10 ಗಂಟೆ ಆಗಿತ್ತು. ಸೊ ಆವಾಗೇ ಸುಮಾರು ಜನ ಹೋಗಿದ್ದರು, ಇನ್ನು ಸ್ವಲ್ಪ ಜನ ಇದ್ದರು ಅಷ್ಟೇ. ಆರ್ಕೆಸ್ಟ್ರಾ ಕೂಡ ಆ ಕಡೆ ನಡೀತಾ ಇತ್ತು. ಆವಾಗ ಹೇಳಿದಾಗ ಒಂದು 10:30 ತನಕ ಅಂತ ಹೇಳಿದರು. ಸ್ವಲ್ಪ ಸ್ವಲ್ಪ ಜನ ಇದ್ದರು. ನಾವು ಕೂಡ 10 ಗಂಟೆಗೆ ವಾಪಸ್ ಬಂದ್ವಿ, ಕಬ್ಬಿನ ಹಾಲೆಲ್ಲ ಕುಡ್ಕೊಂಡು. ಇನ್ನು ನಮಗಲ್ಲಿ ಇನ್ನೊಂದು ಅಟ್ರಾಕ್ಟಿವ್ ಅಂತ ಅನಿಸಿದ್ದು, ಆ ಕೆರೆ ಮಧ್ಯದಲ್ಲಿ ಒಂದು ಧ್ವಜಸ್ತಂಭ ಮಾಡಿದ್ದಾರೆ ಪುಟ್ಟಗೆ, ಲೈಟಿಂಗ್ಸ್ ಎಲ್ಲ ಹಾಕಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಸೊ ಅದನ್ನು ನೋಡ್ಕೋತಾ ನಾವು ಆಲೆಮನೆ ಹಬ್ಬಕ್ಕೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ನಮ್ಮ ಸಾಗರಕ್ಕೆ ನಾವು ಪ್ರಯಾಣ ಬೆಳೆಸಿದ್ವಿ. ಸಾಗರದಿಂದ ಸುಮಾರು ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು 25ರಿಂದ 30 ನಿಮಿಷ ಬೇಕು ಹೋಗಲಿಕ್ಕೆ ನಿಮಗೆ ಸಾಗರದಿಂದ. ನಿಮಗೆ ಮಧ್ಯೆ ಒಂದು ರೈಲ್ವೆ ಗೇಟ್ ಕೂಡ ಸಿಗುತ್ತೆ. ಇದು ಮೈಸೂರಿಂದ ಸಾಗರಕ್ಕೆ ಬರೋ ಟ್ರೈನು, ಮೈಸೂರು ಟು ತಾಳಗುಪ್ಪ. ಮಧ್ಯಾಹ್ನ ಒಂದು 2 to 2:30ಗೆ ಅಲ್ಲಿ ಮೈಸೂರಿಂದ ಹೊರಡುತ್ತೆ. ರಾತ್ರಿ 10:30, 10:15, 10:30ಗೆ ಇದು ಸಾಗರಕ್ಕೆ ಬರುತ್ತೆ. ಸೊ ನಮಗಿಲ್ಲಿ ಬಾಳೆಗುಂಡಿ ಹತ್ರ ರೈಲ್ವೆ ಗೇಟ್ ಸಿಕ್ಕಿತ್ತು. ಸೊ ಗೈಸ್, ಇದು MLA ಅವರ ಕಾರು. ನಮ್ಮ ಸಾಗರ ಕ್ಷೇತ್ರದ MLA Shri Gopalakrishna Belur sir ಅವರು ಬೆಂಗಳೂರಿಂದ ರಿಟರ್ನ್ ಸಾಗರಕ್ಕೆ ಬರ್ತಾಯಿದ್ರು. ನಮಗೆ ಉಳ್ಳೂರು ಹತ್ರ ಸಿಕ್ತವ್ರ ಕಾರ್ ನೋಡಿ ಗೈಸ್, ಅವ್ರ ಕಾರ್ ಮುಂದೆ ಹೋಗ್ತಾ ಇದೆ.
ಗೈಸ್, ಗೋಪಾಲಕೃಷ್ಣ ಬೇಳೂರು ಸರ್ ಗೈಸ್ ಇವರು, ಅವ್ರ ಕಾರ್ ಇದು. ನಮ್ಮ ಸಾಗರ ಕ್ಷೇತ್ರದ MLA Gopalakrishna Belur sir car.
So ಇಷ್ಟ ಆಗಿತ್ತು ಒಂದು ಆಲೆಮನೆ ಹಬ್ಬದ ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, tata, bye bye.